Om Ganesha ರಾಯರಿದ್ದಾರೆ. ಇವತ್ತು ಟಾಪಿಕ್ ಬಂದು ಸಿಂಹ ರಾಶಿ ಎರಡ್ ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಈ ವರ್ಷ ಬಂದು ನಿಮ್ಮ ಲೈಫಲ್ಲಿ ಏನೆಲ್ಲ ಒಳ್ಳೇದಾಗುತ್ತೆ, ಏನೆಲ್ಲ ಕೆಟ್ಟದಾಗುತ್ತೆ, ಅದಕ್ಕೆ ಏನ್ ರೆಮಿಡೀಸ್ ಮಾಡಬೇಕು, ಏನ್ ಪರಿಹಾರ ಮಾಡ್ಬೇಕಂತ ತಿಳಿಸ್ಕೊಡ್ತೀನಿ. ತುಂಬಾ ಜನ ತುಂಬಾ ಜ್ಯೋತಿಷ್ಯರು ಹೇಳ್ತಿರ್ತಾರೆ, ನಿಮಗೆ ಅಷ್ಟಮ ಶನಿ ಇದೆ ಅಷ್ಟೇ, ನಿಮ್ಮ ನಿಮ್ಮ ಲೈಫ್ ಮುಗೀತು, ಇಲ್ದಿರೋ ಎಲ್ಲಾ ಕಷ್ಟ ನಿಮಗೆ ಬಂದ್ಬಿಡುತ್ತೆ, ನಿಮ್ ಲೈಫ್ ಟೋಟಲಿ ಝೀರೋ, ಅಷ್ಟೇ ಮುಗೀತಂತ ತುಂಬಾ ಜ್ಯೋತಿಷ್ಯರು ತುಂಬಾ ರೀತಿ ಏನೋ ಹೇಳ್ತಾ ಇರ್ತಾರೆ. ಬಟ್ ಅಷ್ಟಮ ಶನಿ ಬರೋದು ನಿಮ್ ಲೈಫಲ್ಲಿ ಅದೊಂಥರ ಅದೃಷ್ಟ ಅಂತ ಅಳ್ಕೊಬೋದು. ಯಾಕೆ ಈ ಅದೃಷ್ಟ ಅಂತ ಹೇಳ್ತಿದ್ರೆ ಅಂದ್ರೆ, ಅಷ್ಟಮ ಶನಿ ಟೈಮಲ್ಲಿ ನಿಮ್ ಲೈಫಲ್ಲಿ ತುಂಬಾ ಕಷ್ಟ ಬರುತ್ತೆ. ಕಷ್ಟ ಬಂದಾಗ್ತಾನೆ ಮನುಷ್ಯನ ವ್ಯಾಲ್ಯೂ ಗೊತ್ತಾಗೋದು, ಲೈಫಲ್ಲಿ ಮುಂದೆ ಹೆಂಗಿರ್ಬೇಕು ಹೇಗಿರ್ಬೇಕಂತ. ಈ ಅಷ್ಟಮ ಶನಿ ಟೈಮಲ್ಲಿ ನಿಮ್ಮನ್ನ ಒಂಥರ ತುಂಬಾ ಟಫ್ ಆದ ಸಿಚುವೇಶನ್ ತ ತಕ್ಕೊಬಂದು ಏನು ಇಲ್ದಿರ ಈ ರೋಡಲ್ಲಿ ಫುಟ್ಪಾತ್ ಮೇಲೆ ನಿಮ್ಮನ್ನ ಬಿಟ್ಬಿಡುತ್ತೆ. ಲಾಸ್ಟಲ್ಲಿ ನಿಮ್ಗೆ ಆ ಟೈಮಲ್ಲೇ ಸ್ವಲ್ಪ ಗೊತ್ತಾಗುತ್ತೆ, ಈ ಅಷ್ಟಮ ಶನಿಯಲ್ಲಿ ನಿಮ್ಗೆ ಏನೆಲ್ಲ ಪಾಠ ಕಲಿಸುತ್ತಂದ್ರೆ, ಯಾವನ್ ಒಳ್ಳೆಯವನು, ಯಾವನ್ ಕೆಟ್ಟವನು, ಯಾರು ನಂಬಬೇಕು, ರಿಲೇಟಿವ್ಸ್ ಹೆಂಗವ್ರೆ, ಫ್ರೆಂಡ್ಸ್ ಹೆಂಗವ್ರೆ, ನಾವು ಕಷ್ಟದಲ್ಲಿರುವಾಗ ಯಾರು ನಮಗೆ ಸಪೋರ್ಟ್ ಆಗಿ ಬಂದು ನಿಂತ್ಕೊಂಡಿದ್ರು, ಯಾರು ನಮ್ಮನ್ನ ಬಿಟ್ಟು ಹೊರಟೋಗ್ಬಿಟ್ರು ಅಂತ ಈ ಎರಡೂವರೆ ವರ್ಷ ಪೂರ್ತಿ ನಿಮಗೆ ಈ ಅಷ್ಟಮ ಶನಿಯಲ್ಲಿ ನಿಮಗೆ ಒಂದು ಪಾಠ ಕಲಿಸಿ ಲೈಫಲ್ಲಿ ಮುಂದೆ ಹೆಂಗ ಬದುಕ್ಬೇಕಂತ ತೋರ್ಸೋದೆ ಅಷ್ಟಮ ಶನಿ. ಅಷ್ಟಮ ಶನಿ ಯಾವಾಗ್ಲೂ ಗ್ರೇಟ್ ಅಂತ ಒಪ್ಕೊಂತೀನಿ. ನಿಮ್ ಲೈಫಲ್ಲಿ ನೀವು ಯಾರು ಅಂತ ಗೊತ್ತಾಗ್ಬೇಕಂದ್ರೆ ಅಷ್ಟಮ ಶನಿ ನಿಮ್ಗೆ ಬರ್ಲೇಬೇಕು, ಅದ್ರಿಗೆ ಬಂದಿದೆ. ಸರಿ, ಓಕೆ. ಈ ವರ್ಷ ಶುರು ಮಾಡೋದಕ್ಕೆ ಮುಂಚೆ ನಿಮ್ಗಿರೋ ಫಸ್ಟ್ ಆಫ್ ಆಲ್ ಒಂದು ಫಸ್ಟೇ ಒಂದು ಸಿಂಪಲ್ ಪರಿಹಾರ ಹೇಳ್ತೀನಿ. ನಿಮ್ಗೆ ಈ ಪರಿಹಾರ ಎಲ್ಲ ಇಷ್ಟ ಆಗೋದಿಲ್ಲ, ಯಾಕಂದ್ರೆ ನೀವು ಸಿಂಹ ರಾಶಿ ಅಲ್ವಾ. ಸಿಂಹ ರಾಶಿಯವರು ಇರೋ ಹನ್ನೆರಡು ರಾಶಿಯಲ್ಲೇ ಜ್ಯೋತಿಷ್ಯದಲ್ಲಿ ಯಾರು ರಾಜ್ಯ ಅಂದ್ರೆ ಸಿಂಹ ರಾಶಿನೇ. ಸಿಂಹ ರಾಶಿ ಯಾವಾಗ್ಲೂ ರಾಜ ಆಗಿರ್ತಾರೆ. ರಾಣಿ ಬಂದು ಕಟಕ ರಾಶಿ ಕಟಕ ರಾಶಿ ಆಗಿರುತ್ತೆ. ನೀವು ರಾಜ, ನಿಮ್ ಲೈಫಲ್ಲಿ ಎಷ್ಟೇ ಕಷ್ಟ ಬಂದ್ರು ಮತ್ತೆ ಎದ್ ನಿಂತ್ಕೊಂತೀರಾ. ಅದು ಸಿಂಹ ರಾಶಿ ಅಂದ್ರೆ ಲಿಯೋ ಅಂದ್ರೆ ಹಾಗೆ ಇರುತ್ತೆ, ಸಿಂಹ ಸಿಂಹನೇ ರೀ. ಸರಿ, ಓಕೆ. ನಿಮಗೆ ಜನವರಿ ಫಸ್ಟು ಒಂದನೇ ತಾರೀಕು ಶುರು ಮಾಡೋದ್ರಿಂದ ಜನವರಿ ಒಂದನೇ ತಾರೀಕು ಏನ್ ಮಾಡ್ಬೇಕಂತ ಫಸ್ಟೇ ಒಂದು ಸಿಂಪಲ್ ರೆಮಿಡಿ ಹೇಳ್ತೀನಿ. ಎರಡು ಬೂದ್ ಕುಂಬಳಕಾಯಿ ತಕೊಬನ್ನಿ. ಕುಂಬಳಕಾಯಿ ದಿಷ್ಟಿ ತೆಗಿತಾರಲ್ವಾ, ಎರಡು ಬೂದ್ ಕುಂಬಳಕಾಯಿ ತಕೊಬನ್ನಿ. ಒಂದು ನಿಮಗೆ ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ನಿಮ್ಮ ಮನೆಗೆ ಪೂರ್ತಿ ದಿಷ್ಟಿ ತೆಗೆದ್ಬಿಟ್ಟು ಒಂದು ಬೂದ್ ಕುಂಬಳಕಾಯಿ ದಿಷ್ಟಿ ತೆಗ್ದು ಒಡೆದು ಬಿಸಾಕಿ, ಇನ್ನೊಂದು ಬಂದು ಪೂಜೆ ಮಾಡ್ಬಿಟ್ಟು ಮನೆ ಬಾಗ್ಲಲ್ಲಿ ಕಟ್ಬಿಡಿ. ಇದು ಕಟ್ಬಿಟ್ಟು ಶುರು ಮಾಡಿ. ಈ ಎರಡ್ ಸಾವಿರದ ಇಪ್ಪತ್ತಾರು ನಿಮ್ಮ ವರ್ಷ ಭವಿಷ್ಯ ತುಂಬಾ ಚೆನ್ನಾಗಿರ್ಲಿ ಅಂತ ನನ್ನ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್ ಸಿಂಹರಾಶಿ ಅವರೇ. ಇವಾಗ ಏನ್ ಮಾಡ್ಬೇಕಂತ ಹೇಳ್ತೀನಿ. ತ್ರೀ ಕ್ಯಾಟಗರಿ ಇದೆ. ಅದೇನ್ ಕ್ಯಾಟಗರಿ ಅಂದ್ರೆ ಜನವರಿ ತಿಂಗಳಿಂದ ಮೇ ತಿಂಗಳವರೆಗೂ ನಿಮ್ ಲೈಫ್ ಹೇಗಿರುತ್ತೆ ಅಂತ ಹೇಳ್ತೀನಿ. ನಿಮ್ ಲೈಫ್ ಒಂಥರ ರೀ, ಸಿಂಹರಾಶಿಯಿಂದ ಯಾವಾಗ್ಲೂ ನಿಮ್ಗಿರೋ ಧೈರ್ಯ ಬೇರೆ ಯಾವ ರಾಶಿಗೂ ಇಲ್ಲ. ಯಾಕಂದ್ರೆ ಬೇರೆ ಯಾವ ರಾಶಿಗೂ ಅಷ್ಟೊಂದು ಧೈರ್ಯ ಬರೋದಿಲ್ಲ ರೀ. ಸಿಂಹ ರಾಶಿಗೆ ಫಸ್ಟ್ ತುಂಬಾ ಧೈರ್ಯ ಬರೋದು. ಕಾಮನ್ ಆಗಿ ಮೇಷರಾಶಿಗೆ ಧೈರ್ಯ ಅಂತಾರೆ, ಬಟ್ ಸಿಂಹರಾಶಿ ರಾಜ ರಾಜನೇ. ಸೊ ನಿಮಗಿರೋ ಟ್ಯಾಲೆಂಟು, ನಿಮಗಿರೋ ಸ್ಟೈಲು, ನಿಮಗಿರೋ ಆಟಿಟ್ಯೂಡು, ನಿಮ್ಗಿರೋ ಈಗೋ ಬೇರೆ ಯಾವ ರಾಶಿಗೆ ಬರೋದಿಲ್ಲ. ನೀವೊಂಥರ ಈ ಪುಷ್ಪ ಸಿನಿಮಾದಲ್ಲಿ ಅಲ್ಲು ಅರ್ಜುನ್ ಹೇಳ್ತಾ ಇರ್ತಾರಲ್ಲ, ಏನೇ ಕಷ್ಟ ಬಂದ್ರು ತಗ್ಗೋದೇ ಇಲ್ಲ ಅಂತ, ಸೇಮ್ ನೀವು ಹಾಗೇರಿ. ಲೈಕ್ ಕೆ ಜಿ ಎಫ್ ಸಿನಿಮಾದಲ್ಲಿ ರಾಕಿ ಬಾಯಿ ತರ ನೀವು. ಕೆ ಜಿ ಎಫ್ ಸಿನಿಮಾದಲ್ಲಿ ರಾಕಿ ಬಾಯಿ ನೀವೇ, ಪುಷ್ಪ ಸಿನಿಮಾದಲ್ಲಿ ಅಲ್ಲು ಅರ್ಜುನ್ ನೀವೇ. ನಿಮ್ ಲೈಫ್ ಒಂಥರ ತುಂಬಾ ಫಸ್ಟ್ ಕ್ಲಾಸ್ ಆಗಿರುತ್ತೆ. ಬಟ್ ಎಷ್ಟೇ ಕಷ್ಟ ಬಂದು ಎದ್ ನಿಂತ್ಕೊಂಡೆ ಒಂದು ಸುಲ್ತಾನಾಗಿ, ಒಂದು ರಾಜನಾಗಿ, ಲಿಯೋ ತರ the emperor ಆಗ್ಬೋದು. ಸರಿ, ಓಕೆ, ಈ ಕತೆ ಎಲ್ಲ ಬೇಕಾಗಿಲ್ಲ, ನೆಕ್ಸ್ಟ್ ಯಾವಾಗಾದ್ರೂ ಮಾತಾಡ್ಕೊಳ್ಳೋಣ. ಜನವರಿಯಿಂದ ಮೇ ತಿಂಗಳವರೆಗೂ ನಿಮ್ ಲೈಫಲ್ಲಿ ಏನ್ ಪಾಸಿಟಿವ್ ಏನ್ ನೆಗೆಟಿವ್ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಹಣಕಾಸು ವಿಚಾರದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ನೀವು ಸಾಧ್ಯವಾದ್ರೆ ಲಾಟ್ರಿ ತಕ್ಕನಕ ಶುರು ಮಾಡಿ. ಮತ್ತೆ ನನ್ನ ಹೆಸರು ಜ್ಞಾನಪ್ರಕಾಶ್ ಅಂತ. ನಾನು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಸೋಮವಾರದಿಂದ ಶುಕ್ರವಾರವರೆಗೂ ಭವಿಷ್ಯ ಜ್ಯೋತಿಷ್ಯ ಹೇಳ್ತೀನಿ. ನಾನು ಹೇಳೋ ಈ ಗೋಚರ ಫಲ ಬಂದು ನಾನೇ ಅಲ್ಲ, ಯಾವ ಜ್ಯೋತಿಷ್ಯ ಹೇಳೋ ಗೋಚರ ಫಲ ಬಂದು ಜಸ್ಟ್ ಇಪ್ಪತ್ತು ಪರ್ಸೆಂಟ್ ಮಾತ್ರ ವರ್ಕ್ ಆಗುತ್ತೆ. ಗೋಚರ ಫಲ ಜಸ್ಟ್ ಇಪ್ಪತ್ತು ಪರ್ಸೆಂಟೇ. ಬಟ್ ನಿಮ್ಮ ಲೈಫ್ನ ಟೋಟಲ್ ಡಿಸೈಡ್ ಮಾಡೋದು ದಶಾಭುಕ್ತಿ. ದಶಾಭುಕ್ತಿನೇ ನಿಮ್ ಲೈಫ್ ಹೇಗಿದೆ, ನೀವ್ ಏನ್ ಕೆಲಸ ಮಾಡ್ತಿದ್ದೀರಿ, ನಿಮ್ಮ ಹತ್ರ ಹಣಕಾಸು ಹೆಂಗೈತೆ, ನಿಮ್ ಮದುವೆ ಜೀವನ ಹೆಂಗೈತೆ, ನಿಮ್ ಮಕ್ಳು ಹೆಂಗವ್ರೆ, ನಿಮ್ ಫ್ರೆಂಡ್ಸ್ ಹೆಂಗಿದ್ದಾರೆ, ನಿಮ್ ಲೈಫ್ ಟೋಟಲ್ ಡಿಸೈಡ್ ಮಾಡೋದು ದಶಾಭುಕ್ತಿ. ದಶಾಭುಕ್ತಿ ಚೆನ್ನಾಗಿದೆ, ನಿಮ್ ಲೈಫ್ ಚೆನ್ನಾಗಿರುತ್ತೆ. ದಶಾಭುಕ್ತಿ ಚೆನ್ನಾಗಿದೆ, ಅಷ್ಟಮ ಶನಿಯು ನಿಮ್ ಲೈಫಲ್ಲಿ ಅಷ್ಟೊಂದು ಕಷ್ಟ ಕೊಡೋದಿಲ್ಲ. ಸರಿ, ಓಕೆ. ಮದುವೆ ಆಗೋರ್ಗೆ ಮದುವೆ ಮಾಡ್ಕೊಂಬದ್ರಿ. ಎಸ್ಪೆಷಲಿ ಸಿಂಹರಾಶಿಗೆ ಧೈರ್ಯ ಜಾಸ್ತಿ ಅಲ್ವಾ, ನೀವು ಲವ್ ಮ್ಯಾರೇಜ್ ಮಾಡ್ಕೊಳಕ್ಕೆ ಯಾವಾಗ್ಲೂ ಟ್ರೈ ಮಾಡಿ. ನಿಮಗೆ ಈ ಜನವರಿಯಿಂದ ಮೇ ತಿಂಗಳೊಳಗಡೆ ಕಂಪಲ್ಸರಿ ಗೋಚರ ಪ್ರಕಾರ ಲವ್ ಮ್ಯಾರೇಜ್ ಆಗೋ ಎಲ್ಲ ಪಾಸಿಬಿಲಿಟಿ ಇದೆ. ಖಂಡಿತ ನೀವು ಲವ್ ಮ್ಯಾರೇಜ್ ಮಾಡ್ಕೊಬೋದು. ನಿಮಗೆ ಧೈರ್ಯ ಜಾಸ್ತಿ ಅಲ್ವಾ, ಡೈರೆಕ್ಟ್ ಆಗಿ ನೀವು ಪ್ರೀತಿ ಇರೋ ಪ್ರೀತಿ ಮಾಡಿರೋ ಅವರು ಮನೆಗೆ ಹೋಗಿ ಕೂತ್ಕೊಂಡು ಈ ಸಿನಿಮಾದಲ್ಲಿ ಬರೋ ಥರ ನಾನು ನಿಮ್ಮ ಹುಡುಗಿನ ಇಷ್ಟಪಡ್ತಾ ಇದ್ದೀನಿ, ನಿಮ್ಮ ಹುಡುಗಿನ ಇಷ್ಟಪಡ್ತಾ ಇದ್ದೀನಿ, ನಾನು ಮದುವೆ ಮಾಡ್ಕೊತೀನಿ ಅಂತ ಆ ಸಿನಿಮಾದಲ್ಲಿ ಯಾವ ರೀತಿ ಡೈಲಾಗ್ ಬರುತ್ತೋ ಅದೇ ರೀತಿ ನಿಮ್ಮ ಲೈಫಲ್ಲಿ ನೀವು ರಿಯಲ್ ಲೈಫಲ್ಲಿ ಹಾಗೆ ಇರ್ತೀರಾ. ನೈಂಟಿ ನೈನ್ ಪರ್ಸೆಂಟ್ ಸಿನಿಮಾ ಹೆಸರು ಹಾಗೆ ಇರ್ತಾರೆ. ಜಸ್ಟ್ ಒನ್ ಪರ್ಸೆಂಟ್ ಏನಾದ್ರು ನಿಮ್ಮ ಜಾತಕದಲ್ಲಿ ಗ್ರಹ ಚೆನ್ನಾಗಿಲ್ಲ ಅಂದ್ರೆ ಸ್ವಲ್ಪ ವೀಕ್ ಇರುತ್ತೆ. ಬಟ್ ನೈಂಟಿ ನೈನ್ ಪರ್ಸೆಂಟ್ ನೀವು ಒಂಥರ ಕಿಂಗ್ ಮೇಕರ್ ತರ. ಆ್ಯಂಡ್ ನೀವು ಮದುವೆ ಮಾಡ್ಕೊಬೇಕು ಅನ್ಕೊಂಡಿದ್ದೆ, ಲವ್ ಮ್ಯಾರೇಜ್ ಆಗುತ್ತೆ, ಅರೇಂಜ್ ಮ್ಯಾರೇಜ್ ಆಗುತ್ತೆ.
ಮಕ್ಕಳಿಗೋಸ್ಕರ ಟ್ರೈ ಮಾಡ್ತಾ ಇದೆ. ಈ ಪ್ರೆಗ್ನೆನ್ಸಿ ಟೈಮ್ ವಿಚಾರ ನೋಡ್ಕೊಂಡೆ ಈ ಜನವರಿ ಟು ಮೇ ತಿಂಗಳಲ್ಲಿ ನಿಮಗೆ ಕಂಪಲ್ಸರಿ ಗಂಡ್ ಮಗು ಆಗೋ ಎಲ್ಲ ಪಾಸಿಬಿಲಿಟಿ ಇದೆ. ಗೋಚರ ಪ್ರಕಾರ ಗಂಡ್ ಮಗು ಆಗೋ ಪಾಸಿಬಿಲಿಟಿ ಇದೆ, ಬಟ್ ನಿಮ್ ಜಾತಕ ಪ್ರಕಾರ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅಂಡ್ ಈ ಟೈಮಲ್ಲಿ ಏನಾದರೂ ಲಾಟ್ರಿ ತಕ್ಕೊಂಡೆ ನಿಮಗೆ ತುಂಬಾ ಒಂಥರ ವಿನ್ ಆಗೋ ಪಾಸಿಬಿಲಿಟಿ ಇದೆ ಗೋಚರ ಪ್ರಕಾರ. ಈ ಕೇರಳ ಲಾಟ್ರಿ ಮತ್ತೆ ಆನ್ಲೈನಲ್ಲಿ ಗೇಮಿಂಗ್ ಎಲ್ಲ ಇರ್ತಾರಲ್ವಾ, ಅದರಲ್ಲಿ ಸ್ಪೆಕ್ಯುಲೇಷನು, ಗ್ಯಾಮ್ಲಿಂಗು ಇದರಲ್ಲಿ ವಿನ್ ಆಗೋ ಪಾಸಿಬಿಲಿಟಿ ತುಂಬಾ ಇದೆ, ನೀವು ಟ್ರೈ ಮಾಡ್ಬೋದು. ಬಟ್ ಒಂದ್ ಕಡೆ ಅಷ್ಟಮ ಶನಿ ನಡೆಯೋದ್ರಿಂದ ವಿನ್ ಆಗ್ದಂಗೆ ಆಗುತ್ತೆ, ಬಟ್ ಸಡನ್ ಆಗಿ ಏನು ಇಲ್ದಿರ ಟೋಟಲ್ ಝೀರೋ ಮಾಡ್ಬಿಡುತ್ತೆ. ಅದು ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಅದಕ್ಕೆ ಏನ್ ಪರಿಹಾರ ಮಾಡ್ಬೇಕಂತ ಲಾಸ್ಟ್ ಅಲ್ಲಿ ತಿಳಿಸ್ಕೊಡ್ತೇನೆ. ಅಂಡ್ ಈ ಟೈಮಲ್ಲಿ ಸ್ವಲ್ಪ ರಾಹು ಕೇತುಗಳು ಸ್ವಲ್ಪ ವೀಕ್ ಆಗಿ ಇರೋದ್ರಿಂದ ಮದ್ವೆ ಲೈಫಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗದೇನು ಫಿಫ್ಟಿ ಪರ್ಸೆಂಟ್ ಮದ್ವೆ ಲೈಫ್ ಚೆನ್ನಾಗಿರುತ್ತೆ, ಫಿಫ್ಟಿ ಪರ್ಸೆಂಟ್ ಸ್ವಲ್ಪ ಚೆನ್ನಾಗಿರಲ್ಲ. ಆವಾಗ ಆವಾಗ ಸ್ವಲ್ಪ ಮದ್ವೆ ಲೈಫ್ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಹೋಗುತ್ತೆ. ಬಿಸ್ನೆಸ್ ಅಪ್ ಇರುತ್ತೆ, ಡೌನ್ ಇರುತ್ತೆ, ಬಟ್ ನೀವು ತುಂಬಾ ಮ್ಯಾನೇಜ್ ಮಾಡ್ಕೊಂಡ್ ಬರ್ತೀರಾ. ಏನಾದರೂ ಕೋರ್ಟ್ ಕೇಸ್ ಏನಾದರೂ ಇದ್ದರೆ ಈ ಟೈಮಲ್ಲಿ ಸ್ವಲ್ಪ ಕೋರ್ಟ್ ಕೇಸ್ ಡಿವೋರ್ಸ್ ಸಂಬಂಧಪಟ್ಟಿದ್ದು ಎಲ್ಲ ಕ್ಲಿಯರ್ ಆಗುತ್ತೆ. ಆ್ಯಂಡ್ ಈ ಟೈಮಲ್ಲಿ ಸ್ವಲ್ಪ ನಿಮಗೆ ಬ್ರೈನ್ ಸ್ವಲ್ಪ ಚೆನ್ನಾಗಿ ವರ್ಕ್ ಆಗೋದಿಲ್ಲ. ಯಾಕಂದ್ರೆ ನೆಕ್ಸ್ಟು ಕೇತು ರಾಹು ಕೇತು ಗ್ರಹ ಸ್ವಲ್ಪ ವೀಕ್ ಆಗಿರೋದ್ರಿಂದ ತುಂಬ ಕನ್ಫ್ಯೂಷನ್ ಇರುತ್ತೆ, ತುಂಬ ಡಿಲೇ ಆಗ್ತಾ ಇರುತ್ತೆ. ಕರೆಕ್ಟಾಗಿ ರೈಟ್ ಡೆಸಿಷನ್ ತಕ್ಕೊಳಕ್ ನಿಮ್ಮ ಕೈಲಿ ಆಗ್ತಾ ಇರೋದಿಲ್ಲ. ಅದು ಸ್ವಲ್ಪ ನಿಮ್ಮ ಕನ್ಫ್ಯೂಷನು, ತಲೆನೋವು, ಹೆಡ್ಡೇಕು ಈ ವರ್ಷ ಪೂರ್ತಿ ನಿಮ್ಗೆ ಜಾಸ್ತಿ ತಲೆನೋವು, ಸ್ಟ್ರೆಸ್ಸು ಜಾಸ್ತಿ ತುಂಬ ಇರುತ್ತೆ. ಅದ ಕಡೆ ಸ್ವಲ್ಪ ಫೋಕಸ್ ಮಾಡಿ ಸ್ವಲ್ಪ ನಿಮ್ಮ ಹೆಲ್ತು ಕಂಟ್ರೋಲ್ ಆಗಿ ಇಟ್ಕೊಳ್ಳಿ. ಈ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಸ್ವಲ್ಪ ಡ್ರೈವಿಂಗ್ ಮಾಡೋದು ಸ್ವಲ್ಪ ಅವಾಯ್ಡ್ ಮಾಡಿ. ಕಾಮನ್ ಆಗಿ ನೀವು ಸ್ವಲ್ಪ ರ್ಯಾಶ್ ಡ್ರೈವಿಂಗ್ಗೆ, ಯಾಕಂದ್ರೆ ಚೆನ್ನಾಗಿ ನೀವು ಬೈಕು ಕಾರ್ ನೀವು ಚೆನ್ನಾಗಿ ಡ್ರೈವ್ ಮಾಡ್ತೀರಾ, ಬಟ್ ಸ್ವಲ್ಪ ರ್ಯಾಶ್ ಹೋಗೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಸ್ವಲ್ಪ ಬೈಕು ಕಾರು ಸ್ಕಿಡ್ ಆಗಿ ಆಕ್ಸಿಡೆಂಟ್ ಆಗೋ ಪಾಸಿಬಿಲಿಟಿ ಇದೆ. ಸ್ವಲ್ಪ ಕೇರ್ಫುಲ್ ಆಗಿರೋದು ಬೆಸ್ಟು. ಕೇರ್ಫುಲ್ ಆಗಿದ್ದೆ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ, ನಿಮ್ಮ ಫ್ಯಾಮಿಲಿ ಲೈಫ್ ಚೆನ್ನಾಗಿರುತ್ತೆ. ಸ್ವಲ್ಪ ಡ್ರೈವಿಂಗ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿರಿ. ಈ ಟೈಮಲ್ಲಿ, ಈ ಅಷ್ಟಮ ಶನಿ ಟೈಮಲ್ಲಿ ತುಂಬಾ ಜನ ಮೋಸ ಮಾಡಕ್ಕೆ ನಿಮ್ಮ ನಿಮ್ಮನ್ನ ಮೋಸ ಮಾಡಕ್ಕೆ ತುಂಬಾ ಜನ ಕಾಯ್ಕೊಂಡಿರ್ತಾರೆ. ಈ ನಾಲ್ಕು ದಿಕ್ಕಿದೆಲ್ಲ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ನಾಲ್ಕು ದಿಕ್ಕಿಂದನೂ ಬರ್ತಾರೆ ನಿಮ್ಮನ್ನ ಮೋಸ ಮಾಡಕ್ಕೆ. ಬಟ್ ನೀವು ಯಾವಾಗ್ಲೂ ಅಲರ್ಟ್ ಆಗಿರ್ಬೇಕು, ಎಚ್ಚರವಾಗಿರ್ಬೇಕು. ಇಲ್ಲಾಂದ್ರೆ ನಿಮ್ಮನ್ನ ಮೋಸ ಮಾಡಿ, ಸ್ಕ್ಯಾಮ್ ಮಾಡಿ, ಚೀಟಿಂಗ್ ಮಾಡಿ ಹೊರಟೋಗ್ಬಿಡ್ತಾರೆ. ಇದು ಎಲ್ಲಾ ವಿಚಾರದಲ್ಲಿನೂ, ಪ್ರೀತಿ ವಿಚಾರದಲ್ಲಿ ಆಗಿರ್ಬೋದು, ಮದುವೆ ವಿಚಾರ, ಆರೋಗ್ಯ, ಹಣಕಾಸು, ಎಲ್ಲಾ ವಿಚಾರದಲ್ಲಿ ಮೋಸವಾಗೋ ಪಾಸಿಬಿಲಿಟಿ ಇದೆ. ಸ್ವಲ್ಪ ಕೇರ್ಫುಲ್ ಆಗಿರಿ. ಇದಕ್ಕೇನು ಪರಿಹಾರ ಇಲ್ಲ ಅಂದ್ರೆ ತಿಳಿಸ್ಕೊಡ್ತೀನಿ ಲಾಸ್ಟಲ್ಲಿ. ಆಮೇಲೆ ಜೂನ್ ತಿಂಗಳಿಂದ ಅಕ್ಟೋಬರ್ ತಿಂಗಳವರೆಗೂ ಹೇಗಿದೆ ಅಂತ ನೋಡೋಣ. ಮನೆ ತಕೊಂತೀರಾ, ಪ್ರಾಪರ್ಟಿ ತಕೊಂತೀರಾ, ಗಾಡಿ ತಕೊಬೇಕನ್ನೋರಿಗೆ one of the best time ಖಂಡಿತ ಈ ಜೂನ್ ಟು ಅಕ್ಟೋಬರ್ ಅಲ್ಲಿ ಕಂಪಲ್ಸರಿ ಸೈಟು ಇಲ್ಲ ಮನೆ ಕಟ್ಬೇಕನ್ನೋರ್ಗೆ, ಒಂದು ಗಾಡಿ ತಕ್ಕೊಬೇಕು, ಕಾರ್ ತಕ್ಕೊಬೇಕನ್ನೋರ್ಗೆ ತುಂಬ ಚೆನ್ನಾಗಿ ಅನುಕೂಲ ಇದೆ. ಮನೆ ಶಿಫ್ಟ್ ಮಾಡೋರ್ಗು ಮನೆ ಶಿಫ್ಟ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಬಟ್ ಈ ಡಾಕ್ಯುಮೆಂಟೇಶನ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರ್ಬೋದು ನಿಮಗೆ. ಈ ಬೈಕ್ ಡಾಕ್ಯುಮೆಂಟು ಮತ್ತೆ ಈ ಲೀಗಲ್ ಡಾಕ್ಯುಮೆಂಟು, ಈ ಮನೆ ಪತ್ರಗಳು, ಪಟ್ಟ ಚಿಟ್ಟ ಅಂತಾರಲ್ಲ, ಅದು ಸ್ವಲ್ಪ ನೋಡ್ಕೊಂಡು ಡಾಕ್ಯುಮೆಂಟ್ ಎಲ್ಲ ಚೆಕ್ ಮಾಡಿ ನೋಡ್ಕೊಳ್ಳಿ. ಇಲ್ಲಾಂದ್ರೆ ಅದು ಸ್ವಲ್ಪ ಮೋಸ ಮಾಡ್ಬಿಡ್ತಾರೆ. ಫೇವರ್ ಆಗಿದೆ, ಬಟ್ ಒಂದು three time four time check ಮಾಡಿ ಆಮೇಲೆ ಪ್ರಾಪರ್ಟಿ ವೆಹಿಕಲ್ ಡಾಕ್ಯುಮೆಂಟ್ ತಕೊಳ್ಳಿ. ಹೊಸ ವೆಹಿಕಲೇ ತಕೊಂತೀರಾ, ಬಟ್ ಸಮ್ ಪೀಪಲ್ಗೆ ಹೊಸ ವೆಹಿಕಲ್ ತಕೊಳಕ್ಕೆ ಪಾಸಿಬಲ್ ಇರೋದಿಲ್ಲ ಅಲ್ವಾ? So used vehicle, seconds vehicle ಆಗಿದ್ರು ಸ್ವಲ್ಪ ಚೆಕ್ ಮಾಡಿ ತಕೊಳೋದು ಬೆಸ್ಟ್. ಬಟ್ ನಿಮಗೆ ಸೆಕೆಂಡ್ ವೆಹಿಕಲ್ ಯಾವಾಗೂ ಸೆಟ್ ಆಗೋದಿಲ್ಲ ರೀ. ನೀವು ರಾಜ ಅಲ್ವಾ, ಯಾವಾಗೂ ಹೊಸ ಮನೆನೇ ತಕೊಬೇಕು, ಹೊಸ ಗಾಡಿನೇ ತಕೊಬೇಕು, ಹೊಸ ಕಾರೇ ತಕೊಬೇಕು. ನಿಮ್ಗೆಲ್ಲ ಫಸ್ಟ್ ಹ್ಯಾಂಡ್, ಸೆಕೆಂಡ್ ಹ್ಯಾಂಡ್ ಯಾವತ್ತೂ ಹೋಗ್ಲೇಬೇಡಿ ನಿಮ್ಮ ಲೈಫಲ್ಲಿ. ರಾಜ ಅಂದ್ರೆ ರಾಜ ರಾಜನೇ, ಆಯ್ತಾ? ನೆಕ್ಸ್ಟು ಸ್ವಲ್ಪ ಈ ಟೈಮಲ್ಲಿ ಯಾರಾದ್ರೂ ನಿಮ್ಮನ್ನ ಬಿಟ್ಟು ಹೋಗ್ತಾರೆ. ಹ್ಮ್ ಅದು ಹೆಂಗ್ ಬಿಟ್ಟು ಹೋಗ್ತಾರೆ ಅಂದ್ರೆ, ನಿಮ್ಮ ತಂದೆ ಸ್ಥಾನದಲ್ಲಿರೋರು, ದೊಡ್ಡಪ್ಪ ಚಿಕ್ಕಪ್ಪ ಸ್ಥಾನದಲ್ಲಿರೋರು, ನಿಮ್ಮ ರಿಲೇಟಿವ್ಸ್ ಅಲ್ಲಿ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಒಬ್ರು ತೀರೋಗ್ಬೋದು. ಸ್ವಲ್ಪ ಅದೊಂಥರ ಬ್ಯಾಡ್ ನ್ಯೂಸೇ. ಕಾಮನ್ ಆಗಿ ಎಲ್ಲ ಸಿಂಹರಾಶಿಯವರು ಫ್ಯಾಮಿಲಿಯಲ್ಲಿ ಗೋಚರ ಪ್ರಕಾರ ಯಾವ್ದಾದ್ರು ಒಂದು ಪರ್ಸನ್ ನಿಮ್ಮನ್ನ ಬಿಟ್ಟು ಹೋಗ್ತಾರೆ. ಅದು ಒಂದು ಸಾವಾಗಿರ್ಬೋದು, ಇಲ್ಲ ರಿಲೇಶನ್ಶಿಪ್ ಆಗಿರ್ಬೋದು, ಡಿವೋರ್ಸ್ ಆಗಿರ್ಬೋದು, ಪ್ರೀತಿ ವಿಚಾರದಲ್ಲಿ. ಅದೇ ಹೇಳ್ದಲ್ಲ, ಈ ವರ್ಷ ಪೂರ್ತಿ ನಿಮಗೆ ತುಂಬಾ ಮೋಸ ಹೋಗೋದು, ತುಂಬಾ ಕಷ್ಟ, ತುಂಬಾ ಸ್ಟ್ರೆಸ್ ಇವೆಲ್ಲ ಇದ್ದೇ ಇರುತ್ತೆ. ಬಟ್ ನೀವು ಹ್ಯಾಂಡಲ್ ಮಾಡ್ತೀರಾ, ಹ್ಯಾಂಡಲ್ ಮಾಡ್ಕೊಂಡೇನು ಖಂಡಿತ ಮುಂದೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನೀವು ಮ್ಯಾನೇಜ್ ಮಾಡೇ ಮಾಡ್ತೀರಾ. ಓಕೆ, ಲಾಸ್ಟ್ ನವೆಂಬರ್ ಡಿಸೆಂಬರ್ ಕೊನೆಯ ತಿಂಗಳು ಹೇಗಿದೆ ಅಂತ ನೋಡೋಣ. ಸೊ ಈ ಟೈಮಲ್ಲಿ ಒಂಥರ ಲಕ್ ಅಂತ ಅನ್ಕೊಬೋದು. ಲಾಸ್ಟಲ್ಲಿ ಸ್ವಲ್ಪ ಲಕ್ ಇದೆ. ಈ ಟೈಮಲ್ಲಿ ಮದುವೆ ಆಗ್ಬೋದು, ನಿಮ್ಮ ಮನೆ ದೇವಸ್ಥಾನಕ್ಕೆ ಹೋಗಿ ಬರ್ಬೋದು, ಜಾಬ್ ಟ್ರಾನ್ಸ್ಫರ್ ಆಗ್ಬೋದು, ಎಂಜಾಯ್ ಮಾಡೋದಕ್ಕೆ, ಟ್ರಾವೆಲ್ ಮಾಡೋದಕ್ಕೆ, ದೇವಸ್ಥಾನಕ್ಕೆ ಹೋಗೋದಕ್ಕೆ, ಟ್ರಿಪ್ ಹೋಗೋದಕ್ಕೆ, ಫಾರಿನ್ ಹೋಗೋದಕ್ಕೆ ತುಂಬಾ ಅದ್ಭುತವಾದ ಟೈಮು. ಈ ಟೈಮಲ್ಲಿ ಮಗು ಆಗೋದಕ್ಕೆ ಈ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಏನಾಗುತ್ತೋ ಇಲ್ಲೋ, ಮದುವೆ ಆಗುತ್ತೆ, ಮಕ್ಕಳಾಗ್ತಾರೆ, ಮನೆ ಕಟ್ತೀರಾ, ಇವೆಲ್ಲ ಕಟ್ಲಿಕ್ಕೆ ಒಂದ್ ಕಡೆ ಮೋಸ ಹೋಗ್ತೀರಾ, ಯಾರಾದ್ರೂ ಒಬ್ರು ನಿಮ್ ಬಿಟ್ಟು ಹೋಗ್ತಾರೆ, ಸ್ವಲ್ಪ ಬೈಕ್ ಕಾರ್ ಸ್ಕಿಡ್ ಆಗ್ಬೋದು, ಹೆಲ್ತ್ ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು, ಇವೆಲ್ಲ ಸ್ವಲ್ಪ ನೋಡ್ಕೊಳ್ಳಿ. ಇವಾಗ ರೆಮಿಡೀಸ್ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ಳಿ. ನಿಮ್ ಜಾತಕ ಪ್ರಕಾರ ರೆಮಿಡೀಸ್ ಅಂತ ನೋಡ್ಕೊಂಡೆ ಮೋಸ್ಟ್ಲಿ ನಿಮಗೆ ಮೇನ್ ಇಂಪಾರ್ಟೆಂಟ್ ವಿಚಾರ ಶನಿ ಗ್ರಹಣೆ. ಶನಿ ಗ್ರಹಣೆ ತುಂಬಾ ವೀಕ್ ಆಗಿರೋದ್ರಿಂದ ನನ್ನ ಸಜೆಷನ್ ಬಂದು ನಿಮಗೆ ರೆಮಿಡೀಸ್ ಮಾಡೋಕ್ಕೂ ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಬೇಸಿಕಲಿ ಸಿಂಹರಾಶಿಯವರಿಗೆ ರೆಮಿಡೀಸ್ ಏನು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬಟ್ ಆದ್ರೂ ನಾನು ನಿಮಗೆ ಒಂದು ದೇವಸ್ಥಾನ ಸಜೆಸ್ಟ್ ಮಾಡ್ತೀನಿ, ಆಲಂಗುಡಿ ಗುರು ಟೆಂಪಲ್. ಜ್ಞಾಪಕ ಇಟ್ಕೊಳ್ಳಿ, ಫಸ್ಟು ಆಲಂಗುಡಿ ಗುರು ಟೆಂಪಲ್. ಇದನ್ನ ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿ, ಗೂಗಲ್ ಹೋಗಿ ಸರ್ಚ್ ಮಾಡಿ. ಈ ಟೆಂಪಲ್, ಈ ದೇವಸ್ಥಾನ ಎಲ್ಲಿದೆ ಅಂದ್ರೆ ತಮಿಳ್ನಾಡಲ್ಲಿ ತಿರುವಾರೂರ್ ಡಿಸ್ಟಿಕ್ ಕುಂಭಕೋಣಂ ಸೈಡ್ ಎಲ್ಲೋ ಇದೆ. ತಿರುವಾರೂರ್ ಡಿಸ್ಟಿಕ್ಕು ಆಲಂಗುಡಿ ಗುರು ಟೆಂಪಲ್. ಈ ದೇವಸ್ಥಾನಕ್ಕೆ ಹೋಗಿ ಬಂದೆ ನಿಮ್ಮ ಲೈಫಲ್ಲಿ ಮದುವೆ ವಿಚಾರದಲ್ಲಿ, ಹಣಕಾಸು ವಿಚಾರದಲ್ಲಿ ಅಲ್ಲೋಗಿ ಸುಮ್ಮನೆ ಪೂಜೆ ಅರ್ಚನೆ ಮಾಡಿಸ್ಕೊಂಡ್ ಬನ್ನಿ. ನಿಮ್ಮ ಹೆಸರಲ್ಲಿ, ನಿಮ್ಮ ಫ್ಯಾಮಿಲಿ ಹೆಸರಲ್ಲಿ ಖಂಡಿತ ಈ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಪೂರ್ತಿ ನಿಮ್ಮ ವರ್ಷ ಭವಿಷ್ಯ ತುಂಬಾ ಚೆನ್ನಾಗಿರುತ್ತೆ. ಶನಿ ಗ್ರಹದಿಂದ ಸ್ವಲ್ಪ ಡಿಸ್ಟರ್ಬ್ ಆಗಿರೋದ್ರಿಂದ ಪಾಸಿಬಲ್ ಇದೆ ಪ್ರತಿ ಶನಿವಾರ, ಆಯ್ತಾ? ಪ್ರತಿ ಶನಿವಾರ ಬಂದು ನೀವೇನ್ ಮಾಡ್ತೀರಾ ಅಂದ್ರೆ ಆ ಎಳ್ಳೆಣ್ಣೆ, ಇವಾಗ ಕಾಮನ್ ಆಗ ಪ್ರತಿ ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾರೆ, ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಎಲ್ ದೀಪ ಹಚ್ಬಿಟ್ಟು ಬರ್ತಾರೆ. ದೀಪ ಹಚ್ಬಿಟ್ಟು ಬರೋದಲ್ಲ, ಎಳ್ಳೆಣ್ಣೆ ಬರುತ್ತಲ್ಲ ಆಯಿಲು, ಅದನ್ನ ತಕೊಂಡೋಗಿ ನೀವು ದೇವಸ್ಥಾನ ಕೊಡ್ಬೇಕು. ನಿಮ್ ಕೈಲಿ ಆಗುತ್ತೆ ಅಂದ್ರೆ ಪ್ರತಿ ವಾರ ಮಾಡಿ. ಪ್ರತಿ ವಾರ ಮಾಡಕ್ಕಾಗುತ್ತೆ ಎಳ್ಳೆಣ್ಣೆ ತಕೊಂಡೋಗಿ ಕಂಟಿನ್ಯೂ ಆಗಿ ಸ್ಟಾರ್ಟಿಂಗ್ ಒಂಬತ್ತು ಶನಿವಾರ ಎಳ್ಳೆಣ್ಣೆ ತಕೊಂಡೋಗಿ ಆಂಜನೇಯ ದೇವಸ್ಥಾನಕ್ಕೆ ಇಲ್ಲ ಶನಿ ಮಹಾತ್ಮ ಟೆಂಪಲ್ಗೆ ಕೊಟ್ಬಿಟ್ಟು ಬನ್ನಿ. ಒಂಬತ್ತು ವಾರ ಆದ್ಮೇಲೆ ತಿಂಗಳಿಗೊಂದ್ಸರಿ ತಿಂಗಳಿಗೊಂದ್ಸರಿ ಎಳ್ಳೆಣ್ಣೆ ಬಾಟ್ಲ್ ಬರುತ್ತೆ ಶಾಪಲ್ಲಿ, ಸೂಪರ್ ಮಾರ್ಕೆಟ್ ಅಲ್ಲಿ ಸಿಗುತ್ತೆ, ತಕೊಂಡೋಗಿ ಕೊಟ್ಬಿಟ್ಟು ಬರ್ತಾ ಇದ್ದೆ. ನಿಮ್ ಲೈಫಲ್ಲಿ ಇರೋ ಎಲ್ಲಾ ಪ್ರಾಬ್ಲಮ್ ಹೋಗುತ್ತೆ. ಹನುಮಾನ್ ಚಾಲೀಸ ಡೈಲಿ ಕೇಳೋದು, ಎಸ್ಪೆಷಲಿ ಶನಿವಾರ ಕೇಳೋದು ತುಂಬಾ ಚೆನ್ನಾಗಿರುತ್ತೆ. ಈ ವರ್ಷ ಪೂರ್ತಿ ನೀವು ಸಾಧ್ಯವಾದ್ರೆ ಒಂದು ಬಿಗ್ಗೆಸ್ಟ್ ರೆಮಿಡಿ ಹೇಳ್ತೀನಿ. ಈ ಪರಿಹಾರ ವರ್ಷಕ್ಕೆ ಮೂರು ಟೈಮು ಮೂರು ಬಾರಿ ಮಾಡಬೇಕು. ಏನ್ ಈ ಪರಿಹಾರ ಅಂದ್ರೆ, ಶನಿ ಗ್ರಹ ಚೆನ್ನಾಗಿ ಇಲ್ದಿದ್ರಕ್ಕೆ ಈ ವರ್ಷ ಪೂರ್ತಿ ನಿಮ್ ಲೈಫಲ್ಲಿ ಯಾವುದೇ ಕಷ್ಟ ಬರ್ದಿರ, ಯಾವುದೇ ಮೋಸ ಹೋಗ್ದಿರ, ಏನೂ ಆಗದಿರ ನಿಮಗೆ ಸೇಫ್ಟಿ ಪ್ರೊಟೆಕ್ಷನ್ ಆಗಿರ್ಬೇಕಂದ್ರೆ ನಾನು ಇವಾಗ ಹೇಳೋದನ್ನ ದಾನ ಮಾಡಿ. ಏನ್ ಈ ದಾನ ಏನ್ ಮಾಡ್ಬೇಕಂದ್ರೆ, ಬೆಡ್ಶೀಟ್ ದಾನ ಮಾಡ್ಬೇಕು. ಬೆಡ್ಶೀಟ್ ರಾತ್ರಿ ಮಲ್ಕೊಂಡು ಹಾಕೊಂತೀರಲ್ವಾ ಬೆಡ್ಶೀಟು, ಇದು ದಾನ ಮಾಡ್ಬೇಕು. ಯಾರಕ್ಕೆ ದಾನ ಮಾಡ್ಬೇಕಂದ್ರೆ ಸ್ಲಮ್ ಪೀಪಲ್ ಇರ್ತಾರಲ್ವಾ, ಸ್ಲಮ್ ಪೀಪಲ್ ಈ ರೋಡ್ ಸೈಡು ಅಂದ್ರೆ ಗುಡಿಸ್ಲು ಮನೆ, ಟೆಂಟ್ ಹೌಸು, ಚಪ್ಪರ ಮನೆ ಹಾಕೊಂಡಿರ್ತಾರಲ್ವಾ, ತಿನ್ನೋಕೆ ಊಟ ಇರೋದಿಲ್ಲ, ತುಂಬಾ ಕಷ್ಟದಲ್ಲಿರ್ತಾರಲ್ಲ, ಅವರಿಗೆ ದಾನ ಮಾಡ್ಬೇಕು. ಯಾವಾಗ ದಾನ ಮಾಡ್ಬೇಕಂದ್ರೆ ವರ್ಷಕ್ಕೆ ಹನ್ನೆರಡು ತಿಂಗಳಿದೆ, ಸೊ ನಾಲ್ಕು ತಿಂಗಳಿಗೆ ಒಂದ್ಸರಿ ದಾನ ಮಾಡ್ಬೇಕು. ಯಾವ ಮಂತ್ ಅಂತ ನಾನು ಹೇಳ್ಬಿಡ್ತೀನಿ, ಜನವರಿ ತಿಂಗಳು, ಮೇ ತಿಂಗಳು, ಸೆಪ್ಟೆಂಬರ್ ತಿಂಗಳು ಈ ದಾನ ಮಾಡಿ. ಫಸ್ಟು ಜನವರಿ ತಿಂಗಳು ಏನ್ ಮಾಡ್ತೀರಾ ಅಂದ್ರೆ, ಇವಾಗ ಚಳಿಕಾಲ ಆಗಿರೋದ್ರಿಂದ ಲೈಟ್ ಬ್ಲೂ ಕಲರು, ನೀಲಿ ಕಲರು, ಜಸ್ಟ್ ಲೈಟ್ ನೀಲಿ ಕಲರು ಬೆಡ್ಶೀಟ್ ತಗೊಂಡೋಗಿ ನಾನು ಹೇಳ್ದಂಗೆ ಈ ಸ್ಲಮ್ ಪೀಪಲ್ಗೆ, ಕಷ್ಟದಲ್ಲಿರೋರಿಗೆ ಬೆಡ್ಶೀಟ್ ಎತ್ಕೊಂಡೋಗಿ ಕೊಡಿ. ಇದು ಒಂದು ದಾನ ಮಾಡಿ. ನೆಕ್ಸ್ಟ್ ಬಂದು ಅವ್ರ ಮನೇಲಿ ಏನಾದ್ರು ಚಿಕ್ಕ ಮಕ್ಕಳು ಇಲ್ಲ ವಯಸ್ಸಾಗ್ದವರು ಏನಾದ್ರು ಹೆಣ್ಮಕ್ಳಿದೆ, ಅವ್ರಿಗೆ ಬ್ಲೂ ಕಲರ್, ನೀಲಿ ಕಲರಲ್ಲಿ ಅವ್ರಿಗೆ ಹಾಕೋಣಕ್ಕ ಸ್ವೆಟರು ಇಲ್ಲ ಜರ್ಕಿನು ಏನಾದ್ರು ಒಂದು ತಕ್ಕೊಟ್ರಿ. ಇದು ತಕ್ಕೊಡ್ತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಮಾಡಿ. ಸೆಕೆಂಡ್ ಏನ್ ಮಾಡ್ತೀರಾ ಅಂದ್ರೆ, ಹ್ಯಾಂಡಿಕ್ಯಾಪ್ ಪೀಪಲ್ ಇರ್ತಾರಲ್ವಾ, ಹ್ಯಾಂಡಿಕ್ಯಾಪ್ ಪೀಪಲ್, ಈ ವಯಸ್ಸಾಗ್ದವರು, ಹ್ಯಾಂಡಿಕ್ಯಾಪ್ರು, ಕೈ ಇಲ್ದಿದ್ದವರು, ಕಾಲ್ ಇಲ್ದಿದ್ದವರು, ತುಂಬಾ ಕಷ್ಟ ಇರ್ತಾರಲ್ಲ, ಅವ್ರಿಗೆ ಮೆಡಿಸನ್ ಸಪೋರ್ಟ್ ಮಾಡಬೇಕು. ಯಾವ ರೀತಿ ಮೆಡಿಸನ್ ಸಪೋರ್ಟ್ ಮಾಡ್ಬೇಕಂದ್ರೆ, ಅವ್ರ ಹತ್ರ ಹೋಗ್ಬಿಟ್ಟು ನಿಮ್ಗೆ ಏನ್ ಕಾಯಿಲೆ ಅಂತ ತಿಳ್ಕೊಂಡು ಅವ್ರ ಹತ್ರ ಹೋಗಿ, ಸೊ ಅವ್ರಿಗೆ ಏನ್ ಕಾಯಿಲೆ ಅಂತ ತಿಳ್ಕೊಂಡು ಅವ್ರ ಡಾಕ್ಟರ್ ಏನಾದ್ರು ಒಂದು ರೆಸಿಪ್ಟ್ ಕೊಟ್ಟಿರ್ತಾರೆ, ಬಿಲ್ಲು, ಅದನ್ನ ತಕೊಂಡು ಅವ್ರಿಗೆ ಏನ್ ಟ್ಯಾಬ್ಲೆಟು, ಟಾನಿಕು, ಮೆಡಿಸಿನ್ ಬೇಕು ಅದನ್ನ ತಕ್ಕೊಡ್ತಾ ಬನ್ನಿ. ಇದು ಮೇ ತಿಂಗಳು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಸೆಪ್ಟೆಂಬರ್ ತಿಂಗಳು ಏನ್ ಮಾಡ್ತೀರಾ ಅಂದ್ರೆ, ಒಂದು ಬೆಡ್ಶೀಟ್ ದಾನ ಮಾಡಿ, ಜರ್ಕಿನು, ಸ್ವೆಟರು, ಇನ್ನೊಂದು ಬಂದು ಮೆಡಿಸಿನು, ಟ್ಯಾಬ್ಲೆಟ್ ದಾನ ಮಾಡಿ, ಇನ್ನೊಂದು ಫುಡ್ ದಾನ ಮಾಡಿ, ಅನ್ನದಾನ ಮಾಡಬೇಕು. ಎಸ್ಪೆಷಲಿ ಈ ಟೈಮಲ್ಲಿ ನೀವು ಯಾರು ಗೊತ್ತಾ ಸಪ್ಲೈ ಮಾಡಬೇಕು? ಶನಿ ಗ್ರಹ ಅಂತ ಯಾರು ಗೊತ್ತಾ ಅಂದ್ರೆ, ತುಂಬಾ ಲೋ ಲೆವೆಲ್ ಕೆಲಸ ಮಾಡ್ತಾ ಇರ್ತಾರಲ್ವಾ, ಎಕ್ಸಾಂಪಲ್ ಈ ಕಾರ್ಪೊರೇಷನ್ ಕೆಲಸ ಮಾಡೋರು, ಮತ್ತೆ ಈ ಚರಂಡಿ ಮೋರಿ ಕ್ಲೀನ್ ಮಾಡೋರು, ನೋಡಕ್ಕೆ ಸ್ವಲ್ಪ ತುಂಬಾ ಗಲೀಜಾಗಿರ್ತಾರೆ. ಕಾಮನ್ ಆಗಿ ಒಂದು ವ್ಯಕ್ತಿ ಸಾಮಾನ್ಯವಾಗಿ ಗಲೀಜಾಗಿ ಕಾಣಿಸ್ತೆ ನಾವು ಆ ಜಾಗದಲ್ಲಿ ಇರೋದಿಲ್ಲ, ಸ್ವಲ್ಪ ಸ್ಮೆಲ್ ಆಗುತ್ತಂತ ಬಂದ್ಬಿಡ್ತೀರಾ. ಬಟ್ ಆ ಪರ್ಸನ್ ಯಾರು ಗೊತ್ತಾ? ನೋಡಕ್ಕೆ ಸ್ವಲ್ಪ ಗಲೀಜಾಗಿರೋದು, ಈ ಚರಂಡಿ ಕೆಲಸ, ಈ ಡಿಚ್ಚಿ ಕೆಲಸ ಮಾಡೋರು, ಮತ್ತೆ ಈ ಡಸ್ಟ್ಬಿನ್ ತಕೊಂಡು ಹೋಗೋರು, ಕಾರ್ಪೊರೇಷನ್ ಕೆಲಸ ಮಾಡೋರು, ಮತ್ತೆ ಈ ರೋಡ್ ಕೆಲಸ ಮಾಡೋರು, ಡೈಲಿ ಕೂಲಿ ಕೆಲಸ ಮಾಡೋರು, ಡೈಲಿ ನೂರು ರೂಪಾಯಿ, ಇನ್ನೂರು ರೂಪಾಯಿ ಇನ್ನು ಕೂಲಿ ಮಾಡ್ತಾ ಇರ್ತಾರ, ಇವರೆಲ್ಲ ಬಂದು ಶನಿ ಗ್ರಹಕ್ಕೆ ಸಂಬಂಧಪಟ್ಟಿರೋರು. ನೀವು ಇಂಥ ಪೀಪಲ್ಗೆ ಹೋಗ್ಬಿಟ್ಟು ಅವರಿಗೆ ನಿಮ್ ಕೈಲಿ ಆಗದಷ್ಟು, ಲೇಡೀಸ್ ಆಗಿದ್ದೆ ನೀಲಿ ಕಲರ್ದು ಒಂದು ಸ್ಯಾರಿ ತಕ್ಕೊಡಿ, ಗಂಡ್ಸಾಗಿದ್ದೆ ಒಂದು ನೀಲಿ ಕಲರ್ ಶರ್ಟ್ ತಕ್ಕೊಳ್ಳಿ. ಅವ್ರಿಗೇನಾದ್ರು ತಿನ್ನೋಕೆ ಏನಾದ್ರು ಫುಡ್ಗೆ ಸಂಬಂಧಪಟ್ಟಿದ್ದು ಅವ್ರಿಗೆ ಒಂದ್ ತಿಂಗ್ಳಿಗೆ ಆಗೋಷ್ಟು, ಅದೇ ನಾನು ಹೇಳ್ದಂಗೆ ಜನವರಿ, ಮೇ, ಸೆಪ್ಟೆಂಬರ್ ಯಾವುದೇ ಒಂದು ತಿಂಗಳು ಅವ್ರಿಗೆ ಮನೆಗೆ ರೇಷನ್ ಆಗದಷ್ಟು ಏನಾದ್ರು ಸಹಾಯ ಮಾಡಿ, ಅನ್ನದಾನ ಮಾಡಿ, ಮತ್ತೆ ಮೆಡಿಸನ್ ತಕ್ಕೊಡಿ. ಈ ರೀತಿ ಮಾಡ್ತಾ ಬರ್ತಾ ಇದ್ದೆ ನಿಮ್ಮ ಲೈಫಲ್ಲಿ ಇರೋ ಕಷ್ಟ ಎಲ್ಲ ಹೋಗಿ ಈ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಿಮ್ಮ ವರ್ಷ ಭವಿಷ್ಯ ಪೂರ್ತಿ ತುಂಬಾ ಚೆನ್ನಾಗಿರುತ್ತೆ.
ಸೊ ಇನ್ನೂ ಡೀಟೇಲ್ ಆಗಿ ನಿಮ್ಮ ಜಾತಕ ಬಗ್ಗೆ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಕಾಲ್ ಮಾಡಿ. ಯಾಕಂದ್ರೆ ನಾನು ಇಷ್ಟೊತ್ತಲ್ಲಿ ಗೋಚರ ಫಲ, ಗೋಚರ ಫಲ ನಿಮಗೆ ಇಪ್ಪತ್ತು ಪರ್ಸೆಂಟ್ ಮಾತ್ರ ವರ್ಕ್ ಆಗುತ್ತೆ. ಜಾತಕ ಪ್ರಕಾರ ಮೇನ್ ನಿಮ್ ದಶಾಭುಕ್ತಿ ನೋಡ್ಬೇಕು. ನಿಮ್ ದಶಾಭುಕ್ತಿ ಪ್ರಕಾರ ನಿಮ್ಗೆ ಏನ್ ದಶೆ ನಡೆಯುತ್ತಿದೆ, ನಿಮ್ ಲೈಫಲ್ಲಿ ನೀವು ಏನ್ ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಹತ್ರ ಹಣಕಾಸು ಆಯ್ತಾ, ನೀವು ಯಾವ ಮನೆಯಲ್ಲಿದ್ದೀರಿ, ನಿಮ್ಮ ಮದುವೆ ಜೀವನ ಹೆಂಗೈತೆ, ನಿಮ್ಮ ಮಕ್ಕಳ ಜೀವನ ಹೆಂಗೈತಾ, ಇವೆಲ್ಲ ಡಿಸೈಡ್ ಮಾಡೋದು ಏಯ್ಟಿ ಪರ್ಸೆಂಟ್ ದಶಾಭುಕ್ತಿ. ಆ ದಶಾಭುಕ್ತಿ ಬಗ್ಗೆ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ. ನಾನು ಡೈರೆಕ್ಟ್ ಆಗಿ ನೇರವಾಗಿ ಯಾರನ್ನೂ ಭೇಟಿ ಆಗಲ್ಲ, ಬರೀ ಫೋನ್ ಕನ್ಸಲ್ಟೆನ್ಸಿ, ಆನ್ಲೈನ್ ಕನ್ಸಲ್ಟೆನ್ಸಿ ಮಾತ್ರ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ರೀತಿ ಪರಿಹಾರ ಯಾವ ಜ್ಯೋತಿಷ್ಯ ಹೇಳಿರೋದಿಲ್ಲ. ನನ್ನ ಹೆಸರು ಜ್ಞಾನಪ್ರಕಾಶ್ ಅಂತ. ನಾನು ಬಂದು ಕನ್ನಡ, ತೆಲುಗು, ತಮಿಳ್, ಇಂಗ್ಲಿಷ್ ನಾಲ್ಕು ಭಾಷೆ ಮಾತಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಜಿ ಪಿ ಗ್ರೂಪ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಮಿಸ್ ಮಾಡ್ದಿರಾ ಕಾಲ್ ಮಾಡಿ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ, ಸೋಮವಾರದಿಂದ ಶುಕ್ರವಾರವರೆಗೂ ಕಾಲ್ ಮಾಡಿ. ಇನ್ನೂ ಡೀಟೇಲ್ ಆಗಿ ನಿಮ್ಮ ಭವಿಷ್ಯ ತಿಳ್ಕೊಳ್ಳಿ. ಇನ್ನೂ ಸ್ವಲ್ಪ ಅಡ್ವಾನ್ಸ್ ಆಗಿ ನಿಮ್ಗೆ ರೆಮಿಡೀಸ್ ಹೇಳ್ತೀನಿ. Thank you, thank you so much.